ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಟೆನ್ಷನಲ್ಲಿ ಕೈನ ಹಿಸ್ಕತಾ ಕೂತಿರುವಾಗ ಅರ್ಜುನ್ ಬಂದು ಅವಳ ಪಕ್ಕ ಕೂತ್ಕೊಂಡು ಅವಳ ಕೈನ ಹಿಡ್ಕೋತಾನೆ. ಆಗ ಭಾರ್ಗವಿ ಅವನ್ನೇ ನೋಡ್ತಾಳೆ. ಇನ್ನೊಂದು ತರ್ಟಿ ಮಿನಿಟ್ಸ್ ಆಪ್ರೇಷನ್ ಮುಗಿಯುತ್ತೆ ಅಂತಾನೆ ಅರ್ಜುನ್. ನನಗ್ಯಾಕೋ ತುಂಬಾ ಭಯ ಆಗ್ತಿದೆ ಪಾರ್ಥ, ಬ್ಲಡ್ ಲಾಸ್ ಆಗಿರೋದು ತುಂಬಾ ಕ್ರಿಟಿಕಲ್ ಅಂತ ಹೇಳ್ತಿದ್ದಾರೆ ಡಾಕ್ಟರ್, ಏನೂ ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂದಿದ್ದಾರೆ ಪಾರ್ಥ. ಅಪ್ಪಂಗೆ ಏನಾದರೂ ಅಂತ ಭಾರ್ಗವಿ ಹೇಳುವಾಗ ಮೇಡಮ್ ಅಂತ ಭಾರ್ಗವಿ ಬಾಯಿ ಮೇಲೆ ಕೈ ಇಟ್ಟು, ದಯವಿಟ್ಟು ಹಾಗೆಲ್ಲ ಹೇಳಬೇಡಿ, ನೀವು ಹೀಗೆ ನೆಗೆಟಿವ್ ಆಗಿ ಥಿಂಕ್ ಮಾಡಿದರೆ ಅಲ್ಲಿರುವ ಅಮ್ಮಂಗೆ ಸಮಾಧಾನ ಹೇಳೋರು ಯಾರು? ಅದು ಸರಿ ಮೇಡಮ್, ಅಂಕಲ್ ಮನೇಲಿ ಇರ್ತಿದ್ರಲ್ಲ, ಸಡನ್ನಾಗಿ ಆಕ್ಸಿಡೆಂಟ್ ಹೇಗಾಯಿತು ಅಂತಾನೆ ಅರ್ಜುನ್. ಅದೇ ನನಗೆ ಗೊತ್ತಾಗ್ತಿಲ್ಲ, ನಾನು ಮಾತ್ರೆ ಕೊಡೋಣ ಅಂತ ಅಪ್ಪನ ರೂಮಿಗೆ ಹೋದರೆ ಅಪ್ಪನೇ ಇರಲಿಲ್ಲ. ಹೊರಗಡೆ ಹೋಗಿ ನೋಡಿದರೆ ಅವ್ರದ್ದು ಒಂದೇ ಚಪ್ಪಲಿ ಇತ್ತು. ಡೌಟ್ ಬಂದು ಹುಡ್ಕೋಕೆ ಹೊರಟೆ, ಕೊನೆಗೆ ನಮ್ಮ ರೋಡಲ್ಲಿ ಯಾರೋ ಸಿಕ್ಕಿದ್ರು, ಅಪ್ಪ ಮೇಯ್ನ್ ರೋಡ್ಗೆ ಹೋಗಿದ್ರು ಅಂತ ಹೇಳಿದರು. ಹಾಗೆ ಅಲ್ಲಿ ಹೋಗಿ ನೋಡಿದರೆ ಜನ ಸೇರಿದರು, ಅಲ್ಲಿ ಯಾರೋ ಅಪ್ಪಂಗೆ ಗುದ್ಬಿಟ್ಟು ಹೊರಟಿದ್ರು ಅಂತಾಳೆ ಭಾರ್ಗವಿ. ಮೇಡಮ್, ನನಗಿದ್ಯಾಕೋ ಆಕ್ಸಿಡೆಂಟ್ ಅನ್ನಿಸ್ತಿಲ್ಲ ಅಂತಾನೆ ಅರ್ಜುನ್. ನಿನಗೂ ಹಾಗೆ ಅನ್ನಿಸ್ತಿದ್ಯಾ? ನನಗೂ ಹಾಗೆ ಅನ್ನಿಸ್ತಿದೆ, ಆದರೆ ಯಾರ ಮೇಲೆ ಡೌಟ್ ಪಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಾಳೆ ಭಾರ್ಗವಿ. ಅಂದರೆ ಅಂತಾನೆ ಅರ್ಜುನ್. ಜೆ ಪಿ ಮತ್ತು ಶಕ್ತಿಪ್ರಸಾದ್ ಇವರಿಬ್ಬರ ಮನೆಯಲ್ಲೂ ಬರೀ ಕೆಟ್ಟ ಹುಳಗಳೇ ತುಂಬಿಕೊಂಡಿದೆ. ಪ್ರತಿಯೊಬ್ಬರ ಮುಖ ನೆನಪಾದಾಗಲೂ ಇವರೇ ಇರ್ಬೋದಾ ಅನಿಸುತ್ತೆ. ಅದರಲ್ಲಿ ಯಾರು ಬೇಕಿದ್ದರೂ ಇದನ್ನು ಮಾಡಿರ್ಬೋದು. ಅಪ್ಪ ಹುಷಾರಾದರೆ ಸಾಕು ಅಂತ ಭಾರ್ಗವಿ ಹೇಳ್ತಾಳೆ. ನೇರವಾಗಿ ಯುದ್ಧ ಮಾಡೋಕ್ಕೆ ತಾಕತ್ತಿಲ್ಲದೆ ಇರೋರೇ ಹೀಗೆ ಮಾಡಿದ್ದು. ನೀವು ಕೇಸ್ ತೊಗೊಂಡಿದ್ದೀರಾ ಅಂತ ನಿಮ್ಮ ಮನೆಯವ್ರ ಜೊತೆ ಹೀಗೆ ನಡ್ಕೋತಾ ಇದ್ದಾರೆ. ಮೇಡಮ್, ಇದ್ರ ಹಿಂದೆ ಯಾರಿದ್ದಾರೆ ಅಂತ ನಾನು ಪತ್ತೆ ಹಚ್ತೀನಿ, ನೀವೇನೂ ಚಿಂತೆ ಮಾಡಬೇಡಿ, ನಿಮ್ಮ ಜೊತೆ ನಾನಿದ್ದೀನಿ ಅಂತಾನೆ ಅರ್ಜುನ್. Thank you Partha, ನಮ್ಮ ಅಪ್ಪ ಒಳಗಡೆ ಒದ್ದಾಡ್ತಿದ್ರೆ ನನಗೆ ಚಿಂತೆ ಮಾಡದೆ ಕೂರೋಕ್ಕಾಗಲ್ಲ. ನನ್ನ ಟಾರ್ಗೆಟ್ ಮಾಡಿದರೆ ಸರಿ, ನಾನು ಹೆದರಲ್ಲ, ಆದರೆ ನನ್ನ ಕುಗ್ಗಿಸಬೇಕು ಅಂತ ನಮ್ಮ ಮನೆಯವರನ್ನು ಟಾರ್ಗೆಟ್ ಮಾಡ್ತಿದ್ರಲ್ಲ, ಒಂದು ಕಡೆ ಅಮ್ಮ ಅಳೋದು, ಇನ್ನೊಂದು ಕಡೆ ಅಪ್ಪ ನರಳೋದು ನನ್ನ ಕೈಲಿ ನೋಡೋಕ್ಕಾಗಲ್ಲ ಪಾರ್ಥ ಅಂತಾಳೆ ಭಾರ್ಗವಿ. ನಿಮ್ಮನ್ನು ಕೇಸಿಂದ ದೂರ ಇಡಬೇಕು ಅಂತಲೇ ಹೀಗೆಲ್ಲ ಮಾಡ್ತಿದ್ದಾರೆ. ನೀವು ಈ ಕೇಸ್ ಬಗ್ಗೆ ಯೋಚನೆ ಮಾಡೋಕ್ಕೂ ಅವ್ರು ಬಿಡ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ. ನೀವು ಆ ಕೇಸ್ ಬಿಟ್ಟರೆ ಅವರಿಗೆ ಗೆಲುವು ಸಿಗುತ್ತೆ, ಆದರೆ ನೀವು ಅವರನ್ನು ಖಂಡಿತ ಬಿಡಬೇಡಿ, ಆಗಿದ್ದಾಗಲಿ ನಿಮ್ಮ ಹಿಂದೆ ನಾನಿರ್ತೀನಿ ಅಂತಾನೆ ಅರ್ಜುನ್. ನಾನು ಸೋಲ್ತೀನೋ ಗೆಲ್ತೀನೋ ಗೊತ್ತಿಲ್ಲ, ಆದರೆ ಹೋರಾಡ್ತಾನೇ ಇರ್ತೀನಿ. ಸದ್ಯಕ್ಕೆ ನಮ್ಮ ಅಪ್ಪ ಜೀವಂತವಾಗಿ ಹೊರಗೆ ಬಂದರೆ ಸಾಕು. ಆಂಜನೇಯ, ನಮ್ಮ ಅಪ್ಪನ ಕೈ ಬಿಡಬೇಡ ಪ್ಲೀಸ್ ಅಂತ ಅಳ್ತಾಳೆ ಭಾರ್ಗವಿ. ಈಚೆ ಬೃಂದ, ನಾನು ಹೇಳಿದ ಕೆಲಸ ಆಯ್ತಾ ವಂದನಾ ಅಂತಾಳೆ. ಹೌದು ಅಕ್ಕ, ಕೊಟ್ಟ ಕೆಲಸ ಆಗಿದೆ ಅಂತಾಳೆ ವಂದನಾ. ನೀನು ಹೇಳಿದ ತಕ್ಷಣ ಅವನು ಒಪ್ಕೊಂಡ ಅಂತಾಳೆ ಬೃಂದ. ಅಷ್ಟು ಸುಲಭದಲ್ಲಿ ಎಲ್ಲೂ ಒಪ್ತಾನೆ, ಈ ಚಾನ್ಸ್ ಬಿಟ್ಟರೆ ನಿನ್ನ ಯಾರೂ ಸೇವ್ ಮಾಡೋಕ್ಕಾಗಲ್ಲ, ನೀನು ಜೈಲಿಗೆ ಹೋಗೋದು ಗ್ಯಾರಂಟಿ ಅಂತ ರಾಜಕಾರಣಿ ಸ್ಟೈಲಲ್ಲಿ ಹೆದರಿಸಿದೆ. ಪಾಪ ಜೈಲಿಗೆ ಹೋಗೋದು ತಪ್ಪಿಸ್ಕೊಂಡ್ರೆ ಸಾಕು ಅಂತ ಸೀದಾ ಹೋಗಿ ಅವನಿಗೆ ಗುದ್ದಿದ್ದಾನೆ. ಆದರೂ ಒಂದು ಡೌಟು, ಸ್ವಂತ ಡ್ಯಾಡ್ಗೆ ಯಾರಾದರೂ ಹೀಗೆ ಆಕ್ಸಿಡೆಂಟ್ ಮಾಡಿಸ್ತಾರಾ ಅಂತಾಳೆ ವಂದನಾ.
ವಿಕ್ಕಿ ಕೇಸಿಂದ ನಿನ್ನ ಅರ್ಜುನ್ ಮದುವೆಗೆ ತೊಂದರೆ ಆಯಿತು ಅನ್ಕೋ. ಈ ಕಡೆ ಕೇಸು ಮುಗಿದು ಅರ್ಜುನು ಸಿಗದೆ ನೀನು ವಿಕ್ಕಿ ಅಕ್ಕ ಅನ್ನೋ ಒಂದೇ ಕಾರಣಕ್ಕೆ ಅರ್ಜುನ್ ನಿನ್ನ ದೂರ ಮಾಡ್ತಿದ್ದಾನೆ ಅಂತ ಗೊತ್ತಾದರೆ ನೀನೇನು ಮಾಡ್ತೀಯಾ ಅಂತಾಳೆ ಬೃಂದ. ನಾನೇ ಹೋಗಿ ವಿಕ್ಕಿ ವಿರುದ್ಧ ಸಾಕ್ಷಿ ಹೇಳಿ ಅವ್ನ ಜೈಲಿಗೆ ಕಳಿಸ್ತೀನಿ, ನಂತರ ಅರ್ಜುನ್ನ ಮದುವೆ ಆಗ್ತೀನಿ ಅಂತಾಳೆ ವಂದನಾ. ಅದನ್ನೇ ನಾನು ಮಾಡ್ತಾ ಇರೋದು. ನಮ್ಮ ಅಸ್ತಿತ್ವದ ಪ್ರಶ್ನೆ ಬಂದಾಗ ನಮ್ಮ ಅಪ್ಪ, ಅಮ್ಮ, ತಮ್ಮ ಯಾರೂ ಲೆಕ್ಕಕ್ಕೆ ಬರಲ್ಲ, ನಮ್ಮ ಲೈಫ್ ನಮಗೆ ಇಂಪಾರ್ಟೆಂಟ್ ಆಗುತ್ತೆ ಅಂತಾಳೆ ಬೃಂದ. ನಿಜ ಅಂತಾಳೆ ವಂದನಾ. ಇನ್ನೂ ಕೆಲಸ ತುಂಬ ಬಾಕಿ ಇದೆ, ಅದನ್ನೆಲ್ಲ ನಾನು ನೋಡ್ಕೋತೀನಿ, ಸಹಾಯಕ್ಕೆ ನೀನು ಇರ್ತೀಯ ಅಲ್ವಾ ಅಂತಾಳೆ ಬೃಂದ. ಖಂಡಿತ ಮಾಡ್ತೀನಿ ಅಂತಾಳೆ ವಂದನಾ. ಸದ್ಯದಲ್ಲೇ ನಿನಗೊಂದು ಸರ್ಪ್ರೈಸ್ ಕಾದಿದೆ ಅಂತಾಳೆ ಬೃಂದ. ಈಚೆ ಅರ್ಜುನ್ ಭಾರ್ಗವಿನ ನೋಡ್ತಾ, ನಿಮಗೂ ನಿಮ್ಮ ಮನೆಯವರಿಗೆ ಏನಾಗೋಕ್ಕೂ ನಾನು ಬಿಡಲ್ಲ ಟಗರು ಪುಟ್ಟಿ ಅಂತೆಲ್ಲ ಯೋಚನೆ ಮಾಡ್ತಿರ್ತಾನೆ. ಆಗ ಡಾಕ್ಟ್ರು ಹೊರಗಡೆ ಬರ್ತಾರೆ. Operation success, he is out of danger ಅಂತಾರೆ ಡಾಕ್ಟರ್. ತುಂಬ ಉಪಕಾರ ಆಯಿತು, ನಮ್ಮ ತಂದೆನ ನೋಡ್ಬೋದಾ ಅಂತಾಳೆ ಭಾರ್ಗವಿ. ಒಂದು ಗಂಟೆ ಆದಮೇಲೆ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ, ಆಮೇಲೆ ನೋಡುವಂತೆ ಅಂತಾರೆ doctor. Thank you so much doctor ಅಂತಾಳೆ ಭಾರ್ಗವಿ. ಅವ್ರ ಹತ್ರ ಹಳೆ ವಿಚಾರ ಎಲ್ಲ ಮಾತಾಡೋಕೆ ಹೋಗಬೇಡಿ, ನೀವು ಇವರಿಗೂ thanks ಹೇಳಬೇಕು ಮೇಡಮ್, ಸರಿಯಾದ ಟೈಮ್ಗೆ ಬಂದು ದುಡ್ಡು ಕೊಟ್ಟಿದ್ರು, ಇಲ್ಲ ಅಂದರೆ ಹಾಸ್ಪಿಟಲ್ ರೂಲ್ಸ್ನ ಮೀರಿ ನಾವೇನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಆಲ್ the best, ಒಳ್ಳೇದಾಗಲಿ ಅಂತ ಡಾಕ್ಟರ್ ಹೋಗ್ತಾರೆ. ಆಗ ಪೂರ್ಣಿಮಾ ಅರ್ಜುನ್ನ ಕೈ ಹಿಡ್ಕೊಂಡು, ನಿನ್ನ ಋಣ ಹೇಗೆ ತೀರಿಸಬೇಕೋ ಗೊತ್ತಾಗ್ತಿಲ್ಲಪ್ಪ, ನಿನ್ನ ದುಡ್ಡು ಕೊಟ್ಟಿದ್ದಕ್ಕೆ ನಮ್ಮ ಮನೆಯವರು ಉಳ್ಕೊಂಡಿದ್ದು ತುಂಬ ಉಪಕಾರ ಆಯಿತು, ನಿನ್ನಂಥ ಮಗನ ಪಡೆಯೋಕೆ ನಿಮ್ಮ ಅಪ್ಪ ಅಮ್ಮ ತುಂಬ ಪುಣ್ಯ ಮಾಡಿದರು ಅನ್ ಅಖಿಲ್ ಅಂತಾರೆ ಪೂರ್ಣಿಮಾ. ಅಮ್ಮ ಅವರು ಅಖಿಲ್ ಅಲ್ಲ ಅರ್ಜುನ್ ಅಂತಾಳೆ ಭಾರ್ಗವಿ. ಆದರೆ ನೀನು ನನ್ನ ಹತ್ರ ಅಖಿಲ್ ಅಂತ ಹೇಳಿದೆ ಅಲ್ವಪ್ಪ, ಈಗ ನೀನು ಯಾರಂತ ನಿಜ ಹೇಳು ಅಂತಾರೆ ಪೂರ್ಣಿಮಾ. ನಾನು ಅರ್ಜುನ್ ಆಂಟಿ, ನಿಮ್ಮ ಹತ್ರ ಕ್ಲೋಸ್ ಆಗೋಕ್ಕೆ ಭಾರ್ಗವಿ ಫ್ರೆಂಡ್ ಅಖಿಲ್ ಪೂ ಅಂತ ಸುಳ್ಳು ಹೇಳಿದೆ ಅಂತಾನೆ ಅರ್ಜುನ್. ಸುಳ್ಳು ಹೇಳೋ ಪ್ರಮೇಯ ಏನಿತ್ತಪ್ಪ ಅಂತಾರೆ ಪೂರ್ಣಿಮಾ. ಅದು ನಾನು ನಿಮ್ಮ ಮಗಳನ್ನು ಇಷ್ಟಪಡ್ತಿದ್ದೆ, ಅದಕ್ಕೆ ಅವ್ರ ಮನೆಯವ್ರ ಹತ್ರ ಕ್ಲೋಸ್ ಆಗೋಕ್ಕೆ ನಿಮ್ಮ ಹತ್ರ ಬಂದು ಮಾತಾಡಿದೆ ಅಂತಾನೆ ಅರ್ಜುನ್. ಆದರೆ ದೇವರ ಆಟ ನೋಡು, ನಿಮ್ಮ ಹತ್ರ ಹೇಗೆ ನೇರವಾಗಿ ಮಾತಾಡಿಸ್ತಿದ್ದಾನೆ ಅಂತಾರೆ ಪೂರ್ಣಿಮಾ. ಆಂಟಿ ನೀವೇನೂ ತಪ್ಪು ತಿಳ್ಕೊಬೇಡಿ, ನಾನು ಇವಾಗ ಭಾರ್ಗವಿಯವರ ಫ್ರೆಂಡ್ ಅಷ್ಟೇ ಅಂತಾನೆ ಅರ್ಜುನ್. ಹೌದಮ್ಮ ಅಂತಾಳೆ ಭಾರ್ಗವಿ. ನಿಜ ಹೇಳು, ನಿನಗೆ ಇವ್ರ ಮೇಲೆ ಪ್ರೀತಿ ಇಲ್ವಾ ಅಂತಾರೆ ಪೂರ್ಣಿಮಾ. ನನ್ನ ಕರ್ತವ್ಯದ ಮಧ್ಯೆ ಈ ಪ್ರೀತಿಗೆಲ್ಲ ನನಗೆ ಸಮಯ ಇಲ್ಲಮ್ಮ, ನೀನು ಅಪ್ಪ ಚೆನ್ನಾಗಿರೋದೇ ಮುಖ್ಯ, ಈಗ ಅರ್ಜುನ್ ನನ್ನ ಒಳ್ಳೆಯ ಫ್ರೆಂಡ್ ಅಷ್ಟೇ ಅಂತಾಳೆ ಭಾರ್ಗವಿ. ಆಂಟಿ ಹೋಗಲಿ ಬಿಡಿ, ಜಾಸ್ತಿ ಮಾತಾಡಿದರೆ ಗೆಳೆಯನ ಪ್ಲೇಸಿಂದನೂ ಆಚೆ ಕಳಿಸ್ತಾರಷ್ಟೇ ಆಂಟಿ, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ಅನಿಸುತ್ತೆ, ಬನ್ನಿ ಹೋಗಿ ಜ್ಯೂಸ್ ತರೋಣ ಅಂತಾನೆ ಅರ್ಜುನ್. ಆಗ ಭಾರ್ಗವಿ ಅರ್ಜುನ್ ಹೋಗ್ತಾರೆ. ಈಚೆ ಬೃಂದ ಶಕ್ತಿ ಹತ್ರ, ಅಂಕಲ್ ನಾನು ಯಾಕೆ ಮಾತಾಡಬೇಕು ಅಂತ ನಿಮ್ಮನ್ನು ಅರ್ಜೆಂಟಾಗಿ ಕರೆಸ್ದೆ ಅಂತ ಯೋಚನೆ ಮಾಡ್ತಿದ್ದೀರಾ ಅಂತಾಳೆ. ವಿಷಯ ಇಲ್ಲದೆ ನೀನು ಬರೋಕ್ಕೆ ಹೇಳಲ್ಲ ಅಂತ ಗೊತ್ತು, ಅದೇನಂತ ಹೇಳು ಅಂತಾರೆ ಶಕ್ತಿ. ನೀವು ಈಗಲೂ ಎಚ್ಚೆತ್ಕೊಂಡಿಲ್ಲ ಅಂದರೆ ಪರಿಸ್ಥಿತಿ ಕೈಮೀರಿ ಹೋಗುತ್ತೆ.
ಅಂದೆ ಅಂತಾಳೆ ಬೃಂದ. ನೇರವಾಗಿ ವಿಷಯಕ್ಕೆ ಬಾ ಅಂತಾರೆ ಶಕ್ತಿ. ನಿಮ್ಮ ಮಗಳ ವಿಷಯ ಅಂಕಲ್ ಅಂತಾಳೆ ಬೃಂದ. ಏನದು ಅಂತಾರೆ ಶಕ್ತಿ. ನೀವು ವಂದನಾ ಅರ್ಜುನ್ ಮದುವೆ ಮಾಡಬೇಕು ಅಂತ ಓಡಾಡ್ತಿದ್ದೀರಾ, ಆದರೆ ಅವನು ಕದ್ದು ಮುಚ್ಚಿ ಇನ್ನೊಂದು ಹುಡುಗಿ ಜೊತೆ ಓಡಾಡ್ತಿದ್ದಾನೆ. ಇಷ್ಟರಲ್ಲೇ ಅವನು ಮದುವೆ ಆಗಿ ಬಂದರೂ ಆಶ್ಚರ್ಯ ಇಲ್ಲ ಅಂತಾಳೆ ಬೃಂದ. ವಾಟ್ ಅಂತ ಶಕ್ತಿ ಅಂದರೆ ಅವತ್ತು ವಂದನಾ ಹೇಳಿದ್ದು ನಿಜನಾ ಅಂತ ಯೋಚನೆ ಮಾಡ್ತಾನೆ. ಯಾವುದೋ ಹುಡುಗಿ ವಂದನಾ ಮತ್ತು ಅರ್ಜುನ್ ಮಧ್ಯೆ ಬರಬಾರ್ದು ಅಂತ ಹೇಳ್ತಿದ್ದೀನಿ ಅಂತಾಳೆ ಬೃಂದ. ಆ ಹುಡುಗಿ ಯಾರು, ಅವಳನ್ನು ಈಗಲೇ ಮುಗಿಸ್ಬಿಡ್ತೀನಿ ಅಂತಾನೆ ಶಕ್ತಿ. ಆ ಹುಡುಗಿ ಯಾರು ಅನ್ನೋ ಪ್ರಶ್ನೆ ಬರಲ್ಲ, ಯಾಕಂದರೆ ಅರ್ಜುನ್ ಕಡೆಯಿಂದಲೇ ಈ ತಪ್ಪು ನಡೆದಿದೆ. ತಪ್ಪು ನಮ್ಮ ಕಡೆ ಇದ್ಕೊಂಡು ಬೇರೆ ಥರ ನಿರ್ಧಾರ ತಗೊಳ್ಳೋದು ಬೇಡ ಅಂತಾಳೆ ಬೃಂದ. ನನ್ನ ಮಗಳನ್ನು ಬಿಟ್ಟು ಬೇರೆ ಹೆಣ್ಮಕ್ಳ ಜೊತೆ ಸುತ್ತಾಡೋಕೆ ಎಷ್ಟು ಧೈರ್ಯ ಅವನಿಗೆ? ಜೆ ಪಿ ಹತ್ರ ಮಾತಾಡಿದರೆ ಅವನೇ ಅವನ ಗ್ರಹಚಾರ ಬಿಡಿಸ್ತಾನೆ ಅಂತಾನೆ ಶಕ್ತಿ. ಅಂಕಲ್ ದುಡ್ಕೋದು ಬೇಡ, ಮಾವಂಗೆ ವಿಷಯ ಗೊತ್ತಾದರೆ ಮಾವ ಅರ್ಜುನ್ನ ಕರೆದು ಬೈತಾರೆ. ನಿಮಗೆ ಮಾವಂಗೆ ವಿಷಯ ಗೊತ್ತಾಗಿದೆ ಅಂತ ಅರ್ಜುನ್ಗೆ ಗೊತ್ತಾಗಿ ಅವನು ಯಾರಿಗೂ ಗೊತ್ತಿಲ್ಲದೆ ಮದುವೆ ಆಗಿ ಬಂದುಬಿಟ್ರೆ ಆಗ ಏನು ಗತಿ ಅಂತಾಳೆ ಬೃಂದ. ಮತ್ತೆ ಇನ್ನೇನು ಮಾಡೋದಮ್ಮ ಅಂತಾರೆ ಶಕ್ತಿ. ಕೇಸ್ ಮುಗಿಯೋವರೆಗೂ ಎಂಗೇಜ್ಮೆಂಟ್ನ ಪೋಸ್ಟ್ಪೋನ್ ಮಾಡೋದು ಬೇಡ ಅಂಕಲ್, ಆದಷ್ಟು ಬೇಗ ಅವನಿಗೂ ಕ್ಲೂ ಸಿಗದೇ ಇರೋ ಹಾಗೆ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿ ಅಂತಾಳೆ ಬೃಂದ. ಯಾರಿಗೂ ಹೇಳದೆ ಎಂಗೇಜ್ಮೆಂಟ್ಗೆ ಹೇಗೆ ರೆಡಿ ಮಾಡೋದು ಅಂತಾರೆ ಶಕ್ತಿ. ಅಂಕಲ್ ನೀವು ಎಮ್ ಎಲ್ ಎ, ನಿಮ್ಮ ಕೈನಲ್ಲಿ ಆಗದೇ ಇರೋದು ಏನಾದರೂ ಇದೆಯಾ? ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಸರ್ಪ್ರೈಸ್ ಪಾರ್ಟಿನೋ ಪೂಜೆನೋ ಅಂತ ಹೇಳಿ ಎಲ್ಲರನ್ನೂ ಇನ್ವೈಟ್ ಮಾಡಿ. ಆದರೆ ಅಲ್ಲಿ ನಡೆಯೋದು ವಂದನಾ ಅರ್ಜುನ ಎಂಗೇಜ್ಮೆಂಟ್. ಈ ವಿಷಯ ನಿಮಗೆ ನಿಮ್ಮ ಮನೆಯವರಿಗೆ ಬಿಟ್ಟು ಯಾರಿಗೂ ಗೊತ್ತಾಗಬಾರ್ದು. ಅವ್ರ ಹತ್ರನೂ ಅಷ್ಟೇ, ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಪಾರ್ಟಿ ಇನ್ನೇನೋ ಅಂತ ಮೇಂಟೈನ್ ಮಾಡಿ. ಮಾವ ಬೇಜಾರು ಮಾಡ್ಕೊಳ್ಳಲ್ಲ, ನಿಮ್ಮ ಮಗಳ ಭವಿಷ್ಯ ನಿಮ್ಮ ಕೈನಲ್ಲಿದೆ ಅಂಕಲ್ ಅಂತಾಳೆ ಬೃಂದ. ಅರ್ಜುನ್ ನಿನಗಿದೆ ಕಣೋ, ಅದು ಹೇಗೆ ನನ್ನ ಮಗಳನ್ನು ಬಿಟ್ಟು ಬೇರೆಯವರನ್ನು ಮದುವೆ ಆಗ್ತೀಯಾ, ನಾನು ನೋಡ್ತೀನಿ ಅಂತಾನೆ ಶಕ್ತಿ. ಈಚೆ ಪೂರ್ಣಿಮಾ ರೋಡಲ್ಲಿ ಊಟ ತಗೊಂಡು ಬರುವಾಗ ನಿಮ್ಮ ಯಜಮಾನ್ರು ಹೇಗಿದೆ ಅಂತ ಪಕ್ಕದ ಮನೆಯವರು ಕೇಳ್ತಾರೆ. ತಲೆಗೆ ಸ್ವಲ್ಪ ಏಟು ಬಿದ್ದಿತ್ತು, ಇವಾಗ ಪರವಾಗಿಲ್ಲ ಅಂತಾರೆ ಪೂರ್ಣಿಮಾ. ಯಾರು ಗುದ್ದಿದ್ದು ಅಂತ ಗೊತ್ತಾಯ್ತಾ ಅಂತಾರೆ ಅವರು. ಅದನ್ನೆಲ್ಲ ನಮ್ಮ ಭಾರ್ಗವಿ ನೋಡ್ಕೋತಾಳೆ ಅಂತಾರೆ ಪೂರ್ಣಿಮಾ. ಎಮ್ ಎಲ್ ಎ ಮಗನ ಕೇಸ್ ವಿರುದ್ಧ ಹೋಗಿದ್ದಕ್ಕೆ ಹೀಗಾಗಿದ್ದು ಅಂತ ಹೆಂಗಸು ಹೋಗ್ತಾಳೆ. ಈಚೆ ಪೂರ್ಣಿಮಾ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತಾಗಲೂ ಭಾರ್ಗವಿ ಬಗ್ಗೆನೇ ಮಾತಾಡ್ತಾರೆ. ಮಗಳಿಗೆ ಮದುವೆ ಮಾಡೋದು ಬಿಟ್ಟು ತಮ್ಮ ಸ್ವಾರ್ಥನ ನೋಡ್ಕೋತಿದ್ದಾರೆ ಅಂತೆಲ್ಲ ಹೇಳ್ತಾರೆ. ಆಗ ಪೂರ್ಣಿಮಾ ನಂತರ ಹಾಸ್ಟೆಲ್ ಹಾಸ್ಪಿಟ್ಲಿಗೆ ಬರ್ತಾರೆ. ಭಾರ್ಗವಿ ಅಪ್ಪಂಗೆ ಊಟನ ತಿನ್ನಿಸ್ತಾಳೆ. ಸಾಕು ಪುಟಿ ಸಾಕು, ಉಪ್ಪು ಖಾರ ಇಲ್ದಿರೋ ಊಟ ತಿಂದು ಸಾಕಾಗ್ಬಿಟ್ಟಿದೆ ನನಗೆ, ಸಾಕಮ್ಮ ಸಾಕು ಅಂತಾರೆ ರವಿ. ನೀನು ಮಾತಾಡ್ತಿರೋದು ಕೇಳೋಕ್ಕೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಪ್ಪ, ನೀನು ಮಾತಾಡದೆ ನಿನ್ನ ಧ್ವನಿ ಕೇಳದೆ ನನ್ನ ಧ್ವನಿನೇ ಬಿದ್ದೋಗಿತ್ತು, ನಿಧಾನವಾಗಿ ತಿನ್ನು ಅಂತಾಳೆ ಭಾರ್ಗವಿ. ನನ್ನ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟು ಅಂತಾರೆ ರವಿ. ಸಂಜೆ ಡಿಸ್ಚಾರ್ಜ್ ಮಾಡ್ತಾರಂತಪ್ಪ ಅಂತಾಳೆ ಭಾರ್ಗವಿ. ಈ ಆಸ್ಪತ್ರೆ ಸಾವಾಸ ಸಾಕಾಗೋಗಿದೆ ಅಂತಾರೆ ರವಿ. ನನಗೆ ಲಾ ಪಾಯಿಂಟ್ಸ್ ಹೇಳ್ಕೊಡೋಕ್ಕೆ ನಿಮಗೆ ಶಕ್ತಿ ಬೇಡವಾ ಅಮ್ಮ, ನೀನು ಯಾಕೆ ಮುದ್ ಮುಖನ ಊದ್ಕೊಂಡಿದ್ಯಾ, ಏನಾಯ್ತು ಹೇಳು ಅಂತಾಳೆ ಭಾರ್ಗವಿ. ಆಗ ಪೂರ್ಣಿಮಾ ನೀನು ಆದಷ್ಟು ಬೇಗ ಒಂದು ಮದುವೆ ಆಗಿಬಿಡು ಅಂತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.